ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, RCB ಆಟಗಾರ ಒಬ್ಬರದು ಮ್ಯಾರೇಜ್ ಒಂದು ಆಕ್ಸಿಡೆಂಟಿಂದ ನಿಂತಿದೆ. ಅದು ಏಕೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ ಏನಾರು ಹೊಸಬರಿಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರೋ ಆನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಶ್ರುತಿ ಮಂದನ್ ಅವರು ಮದುವೆ ನಿಂತಿದೆ. ಏಕೆಂದರೆ ಅವರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದ್ದರಿಂದ ಮ್ಯಾರೇಜು ನಿಂತಿದೆ. ಹಾಗಾಗಿ ಪಲ್ಲೇಶ್ ಅವರು ಅವರ ಮ್ಯಾರೇಜನ್ನು ಮುಂದೆ ದೂಡಲಾಗಿದೆ. ಶ್ರುತಿ ಮಂದನ್ ಅವರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದ್ದರಿಂದ ಪಲ್ಲೇಶ್ ಅವರು ಅವರ ಮ್ಯಾರೇಜನ್ನು ಮುಂದೆ ಹಾಕಿದ್ದಾರೆ. ಶ್ರುತಿ ಮಂದನ್ ಅವರಿಗೆ ಪಲ್ಲೇಶ್ ಅವರು ಪ್ರಪೋಸ್ ಕೂಡ ಮಾಡಿದ್ದಾರೆ ಸ್ಟೇಡಿಯಂದಲ್ಲಿ. ಅವ್ರದ್ದು ಇಬ್ಬರದು ಪ್ರೀತಿ ನಡೆದು ಅವ್ರದ್ದು ಮ್ಯಾರೇಜ್ ಕೂಡ ಫಿಕ್ಸ್ ಆಗಿತ್ತು. ಹೀಗಾಗಿ ಶ್ರುತಿ ಮಂದನ್ ಅವ್ರದ್ದು ತಂದೆಯವ್ರದ್ದು ಹಾರ್ಟ್ ಅಟ್ಯಾಕ್ ಆಗೋದ್ರಿಂದ ಅವ್ರದ್ದು ಮ್ಯಾರೇಜ್ ಮುಂದೆ ಹೋಗಿದೆ. ಪಲ್ಲೇಶ್ ಅವರು ಕೂಡ ಹೇಳಿದ್ದಾರೆ. ಹಾಗೆ ಅವರ ತಂದೆ ಗುಣಮಟ್ಟ ಆದ್ದರಿಂದ ನಾವು ಮ್ಯಾರೇಜನ್ನು ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಮುಂದೆ ದೂಡಿದ್ದಾರೆ. ಶ್ರುತಿ ಮಂದನ್ ತಂದೆಯವರಿಗೆ ಹಾರ್ಟ್ ಅಟ್ಯಾಕ್ ಆದ್ರಿಂದ ಶೋ ಸ್ಯಾಡ್ ಅಂತ ಹೇಳ್ಬೋದು ನಮಗೂ. ಹಾಗೆ ಪಲ್ಲೇಶ್ ಅವರು ಅವರ ಮ್ಯಾರೇಜ್ಗೆ ಎಲ್ಲ ಆಟಗಾರರು ಕೂಡ ಎಂಟ್ರಿ ಆಗಿದ್ದರು. ಮದುವೆಯನ್ನು ಸಮಾರಂಭ ಮಾಡೋಕ್ಕೆ ಬಂದಿದ್ದರು. ಆ ಥರ ಆಗೋದ್ರಿಂದ ಅವ್ರದ್ದು ಮ್ಯಾರೇಜ್ ನಿಂತಿದೆ. ನಿಲ್ಲೋದ್ರಿಂದ ಎಲ್ಲರಿಗೂ ಸ್ವಲ್ಪ ಬೇಜಾರಾಯಿತು. ಮತ್ತು ಶ್ರುತಿ ತಂದೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆದ್ರಿಂದ ಶೋ ಸ್ಯಾಡ್ ಅಂತ ಕೂಡ ಹೇಳ್ಬೋದು. ಆದ್ದರಿಂದ ಪಲ್ಲೇಶ್ ಅವರು ಅವರ ಮ್ಯಾರೇಜನ್ನು ಮುಂದೆ ದೂಡಲಾಗಿದೆ. ಇದೇ ಥರ ಹೊಸ ಹೊಸ ಅಪ್ಡೇಟನ್ನು ತಿಳಿಸ್ತಿರ್ತೀನಿ. ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಹಾಕಿ. Thank you all friends.